ಚಪ್ಪಾಳೆ ತಡ್ತಾವ್ರೆ, ಖುಷಿ ಪಡ್ತಾವ್ರೆ. ಈ ಕಡೆ ಇರೋಲ್ಲ ಸುಮ್ಮನೆ ಕೂತ್ಕೊಂಡ್ಬಿಟ್ಟವ್ರಲ್ಲ. ಆ ನೋಡಪ್ಪ, ಈಗ ಎದ್ರು. ಬರ್ಲಿ ಜೋರಾಗಿ ಒಂದ್ಸಲಿ. ಆ ಹಾ ಹಾ ಹಾ, ಇಲ್ಲಾಂದ್ರೆ ನಾನು ಮಲ್ಕೊಂಡ್ಬಿಡ್ತೀನಿ. ಏ ಸಾವ್ಕಾರ, ಬಾರೋ ಇಲ್ಲಿ, ಬಾರೋ ಇಲ್ಲಿ. ಅಲ್ಲ, ನೀನೇನು ಗೌರ್ನಮೆಂಟ ಇಲ್ಲ ಸರ್ಕಾರನ? ಏ ಇವತ್ತು ಮದ್ದೂರಲ್ಲಿ ಈ ಸಂಭ್ರಮನ ನಾವು ಆಚರಿಸೇ ಆಚರಿಸ್ತೀವ, ಆಚರಿಸ್ತೀವ ಇಲ್ವಾ? ಬರ್ಲಿ ಚಪ್ಪಾಳೆ. ನಿನಗೆ ದಮ್ಮಿದ್ರೆ, ತಾಕತ್ತಿದ್ರೆ ನಿಲ್ಸ ನೋಡೋಣ, ನಿಲ್ಸ್ರೆ ನೋಡೋಣ. ಯಾರೋ ಅಲ್ಲಿ ಶಬ್ದ ಮಾಡ್ತಾ ಇರೋದು? ಈ ಹುಲಿ ಮಾತಾಡ್ಬೇಕಾದ್ರೆ ಏನು ನಾಯಿ, ನರಿ, ಕೋಳಿ, ಕುರಿ, ಕೊಕ್ರೆ, Maddur ಕೆರೆಯಲ್ಲಿರೋ ಅಮೀಬಾನು ಅಮಿಕೊಂಡಿರ್ಬೇಕು. ಚಪ್ಪಾಳೆನ ಬರ್ತಾ ಇಲ್ಲ, ಹೋಗ್ಲಿ ಬಿಡ. ಇವತ್ತು ಸೋಮವಾರ, ಬರೀ ಮಾಂಸ ಬರೀ ತಿನ್ನಂಗಿಲ್ಲ ನಾವು.